ಮೊನ್ನೆ ಮೊನ್ನೆ ಅಂದ್ರೆ ಜನವರಿ 8ರಂದು ಆರಂಭದಲ್ಲಿ 6 ಜನ ನಕ್ಸಲರು ಸಮಾಜದ ಮುಖ್ಯವಾಹಿನಿಗೆ ಬಂದರು. ಆ ಬಳಿಕ ಉಳ್ಕೊಂಡಿದ್ದಂಥ ಏಕೈಕ ನಕ್ಸಲ್ ರವೀಂದ್ರ ಅವರು ಕೂಡ ಸಮಾಜದ ಮುಖ್ಯವಾಹಿನಿಗೆ ಬರ್ತಾರೆ. ಆರಂಭದಲ್ಲಿ ಶರಣಾದಂತಹ 6 ಜನ ನಕ್ಸಲರ ಪೈಕಿ ಒಬ್ರು ಸುಂದರಿ. ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿ ತಾಲೂಕಿನ ನಾರಾವಿ ಸಮೀಪದ ಕುತ್ಲೂರಿನ ನಿವಾಸಿಯಾಗಿದ್ದಾರೆ ಸುಂದರಿ. ಇಲ್ಲಿನ ಕೊಡ್ಯಂದಡ್ಕ ನಿವಾಸಿಗಳಾದಂತಹ ದಿವಂಗತ ಬಾಬು ಹಾಗೆ ದಿವಂಗತ ಶ್ರೀಮತಿ ದಂಪತಿಯ ಮೂರನೇ ಪುತ್ರಿ ಸುಂದರಿ. ಅವರಿಗೆ 5 ಜನ ಮಕ್ಕಳು. ಅವರಲ್ಲಿ ಮೂರನೇ ಅವರು ಸುಂದರಿ. ಸುಂದರಿ ಅವರ ತಮ್ಮ ವಸಂತ್ ನಕ್ಸಲ್ ಚಟುವಟಿಕೆಯಿಂದ ಪ್ರೇರೇಪಿತರಾಗಿ ಆರಂಭದಲ್ಲಿ ಕಾಡಿನ ಹಾದಿಯನ್ನು ಹಿಡಿತಾರೆ. ಆ ಬಳಿಕ 2007ರಲ್ಲಿ ಸುಂದರಿ ಅವರು ಕೂಡ ತಮ್ಮನ ಹಾದಿಯನ್ನೇ ಅನುಸರಿಸಿ ಕಾಡನ್ನ ಸೇರ್ತಾರೆ. ಎಲ್ಲ ಬೆಳವಣಿಗೆಗಳಾಗಿ ಸುಮಾರು 17 ವರ್ಷಗಳ ನಂತರ ಸುಂದರಿ ಅವರು ಸಮಾಜದ ಮುಖ್ಯವಾಹಿನಿಗೆ ಬಂದಿದ್ದಾರೆ. ಹಾಗಾದ್ರೆ ಸುಂದರಿ ಅವರು ಈ ಒಂದು ನಕ್ಸಲಿಸಂಗೆ ಆಕರ್ಷಿತರಾಗೋದಕ್ಕೆ ಕಾರಣ ಏನು? ಅವತ್ತಿನ ಪರಿಸ್ಥಿತಿ ಹೇಗಿತ್ತು? ಮನೆಯ ವಾತಾವರಣ ಹೇಗಿತ್ತು? ಯಾಕೆ ಅವರು ಇಂಥದ್ದೊಂದು ನಿರ್ಧಾರವನ್ನ ತೆಗೆದುಕೊಂಡ್ರು? ಈ ಎಲ್ಲ ವಿಚಾರಗಳ ಬಗ್ಗೆ ಇವತ್ತು ಅವರ ಸಹೋದರ ಸುರೇಶ್ ಅವರು ನಮ್ಮ ಜೊತೆ ಮಾತನಾಡಿದ್ದಾರೆ. ಬನ್ನಿ, ಅವರು ಯಾವೆಲ್ಲ ವಿಚಾರಗಳ ಬಗ್ಗೆ ಮಾತನಾಡಿದ್ದಾರೆ ಅನ್ನೋದನ್ನ ನೋಡೋಣ. ಸುಂದರಿ ಅವರು ಈ ಒಂದು ನಕ್ಸಲಿಸಂಗೆ ಹೋಗೋದಕ್ಕೆ ಕಾರಣ ಏನು, ನಿಮ್ಮ ಪರಿಚಯ ಏನು, ನಮ್ಗೆ ತಿಳಿಸ್ಕೊಡ್ತೀರಾ?
ಸರಿ, ನಾನು ಸುರೇಶ್ ಅಂತೇಳಿ, ಕುತ್ಲೂರು ನಿವಾಸಿ. ನಾವು ವಿದ್ಯಾಭ್ಯಾಸ ಡಿಗ್ರಿ ತನಕ ಆಗಿದೆ. ನಾವು ಹೊರಗಡೆನೆ ಹೋಗಿ ವಿದ್ಯಾಭ್ಯಾಸ ಮಾಡಿರುವಂಥ ಹಾಸ್ಟೆಲ್ ಮುಖಾಂತರ ಮತ್ತು ಸಂಬಂಧಿಕರ ಮನೆಯಲ್ಲಿ ಇದ್ದು ನಾವು ಡಿಗ್ರಿ ಮುಗಿಸಿದ್ದೀವಿ. ಆನಂತರ ನಾವು ಇಲ್ಲಿ ಇಲ್ಲಿ ನಮ್ಮ ಜಾಗ ಕುಟುಂಬ ಎಲ್ಲ ಇರುವುದರಿಂದ ನಾವು ಇಲ್ಲೇ ಅಂದರೆ ಕೃಷಿಯನ್ನೇ ಮಾಡಿಕೊಂಡು ಆನಂತರ ಬಂದ್ವಿ. ಸುಮಾರು ಒಂದು 5-6 ವರ್ಷ. 6 ವರ್ಷದ ನಂತರ ನಾವು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಲ್ಲಿ ಸ್ವಲ್ಪ ಒಂದು 9 ವರ್ಷ ತನಕ ನಾವು ಕೆಲಸ ಮಾಡಿಕೊಂಡು ಹೊರಗಡೆ ಇದ್ವಿ ನಾವು. ಆವಾಗ ಇಲ್ಲಿ ಏನು ನಕ್ಸಲ್ ಚಟುವಟಿಕೆ ಏನು ಆಗ್ತಿತ್ತ, ಆ ಕುಟುಂಬದಿಂದ ಇಬ್ಬರು ಸುಂದರಿ ಮತ್ತು ವಸಂತ ಅವರು ಇಬ್ಬರು ಆಕರ್ಷಿತರಾಗಿ ಅವರು ಭೂಗತರಾಗಿ ಹೋದರು. ಮುಖ್ಯವಾಗಿ ಅಂದರೆ ಇಲ್ಲಿಯ ಸಮಸ್ಯೆ ತುಂಬ ಕಠಿಣ ಆಗಿರೋದ್ರಿಂದ, ಅಂದರೆ ಇಲ್ಲಿ ನಾವು ಕಳೆಯಬೇಕು ಅಥವಾ ಇಲ್ಲಿಂದ ರಾಷ್ಟ್ರೀಯ ಉದ್ಯಾನ ಏನಿದೆಯಾ ನಮ್ಮ ಆಸುಪಾಸು ಇಲ್ಲಿ ಕೆಳಗಡೆ ಜಾಗ ಏನಿದೆಯಾ ನಮ್ಮದೆಲ್ಲ ರಾಷ್ಟ್ರೀಯ ಉದ್ಯಾನ ಅಂತೇಳಿ ಘೋಷಣೆ ಮಾಡಿದರು. ಆನಂತರ ನಮಗೆ ತುಂಬ ಕಿರುಕುಳ ಬಂತು ಅರಣ್ಯ ಇಲಾಖೆಯಿಂದ, ಬೇರೆ ಕಡೆಯಿಂದ ಅವರೆಲ್ಲ ಕಿರುಕುಳ ಬಂದಿದ್ದರಿಂದ ಅದನ್ನು ಅಪೋಸಿಟ್ ಅಂದರೆ ಮಾತಾಡಲಿಕ್ಕೆ ಸ್ಟಾರ್ಟ್ ಮಾಡಿದರು ನಾವೆಲ್ಲ. ಅಂದರೆ ಸ್ವಲ್ಪ ವಿದ್ಯಾಭ್ಯಾಸ ವಸಂತ್ ಅವರೆಲ್ಲ ಸ್ವಲ್ಪ ವಿದ್ಯಾಭ್ಯಾಸ ಇತ್ತು, 10ನೇ ಕ್ಲಾಸ್ ತನಕ ಅವರು ಮುಂಚೂಣಿಯಲ್ಲಿದ್ದರು, ಅಂದರೆ ನಮಗಿಂತ ಸ್ವಲ್ಪ ಜಾಸ್ತಿ ಮುಂಚೂಣಿಯಲ್ಲಿದ್ದರು.
ಅವರು ಮಾತಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದರು. ಅಂದರೆ ನಾಯಕತ್ವ ಕೊಟ್ಟರು ಅವರು ಸ್ವಲ್ಪ ಇಲ್ಲಿ, ನಾವು ಒಕ್ಕಲೆಲ್ಲ ಮತ್ತು ಇಲ್ಲಿ ಸಮಸ್ಯೆಗಳನ್ನು ಅರ್ಥ ಮಾಡಿಕೊಂಡು ಅವರೇ ಓನಾಗಿ ಎಲ್ಲರನ್ನು ಸೇರಿಸಿ ಪ್ರತಿಭಟಿಸಲಿಕ್ಕೆ ಸ್ಟಾರ್ಟ್ ಮಾಡಿದ್ರು. ಅಂದರೆ ಅರಣ್ಯ ಇಲಾಖೆ ಒಕ್ಕಲ ಹೇಳ್ಬೇಕು ಅಂದರೆ ಯಾಕೆ ಒಕ್ಕಲ ಹೇಳ್ಬೇಕು ಅನ್ನುವಂಥದ್ದು ಪ್ರಶ್ನೆ ಯಾವಾಗ ಮಾಡಿದ್ರೆ ಅವ್ರ ಮೇಲೆ ಸ್ವಲ್ಪ ಅರಣ್ಯ ಇಲಾಖೆ ಮತ್ತು ಇಲ್ಲಿ ಲೋಕಲ್ ಏನು ಸ್ವಲ್ಪ ಬೇರೆಯವರು ರಾಜಕೀಯ ಆ ಥರ ಅವರಲ್ಲಿ ಇದ್ದಾಗ ಅವ್ರ ಮೇಲೆ ಒತ್ತಡ ಜಾಸ್ತಿ ಆಗ್ತಾ ಬಂತು, ಅಂದರೆ ವಸಂತರ ಮೇಲೆ. ಆದರೂ ಇಲ್ಲಿ ಎಲ್ಲಿ ಎಲ್ಲಿ ಇಲ್ಲಿ ಲೋಕಲ್ ಜನ ಅಂದರೆ ನಾವು ಆದಿವಾಸಿಗಳೇನಿದ್ದೀವಿ ತುಂಬ ಒಗ್ಗಟ್ಟಿನಿಂದ ಮಾತಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಅಂದರೆ ಅರಣ್ಯ ಇಲಾಖೆ ಯಾವಾಗ ಮನೆಗೆ ಬಂದು ನೋಟಿಸ್ ಕೊಟ್ರ ಆನಂತರ ಅವರನ್ನು ನಿಲ್ಲಿಸಲಿಕ್ಕೆ, ಅಂದರೆ ದಾರಿಯಲ್ಲಿ ಬರುವಾಗಲೇ ಯಾಕೆ ನಾವು ಇಲ್ಲಿಂದ ಹೋಗಬೇಕು ಅನ್ನುವಂಥದ್ದು ಪ್ರಶ್ನೆ ಮಾಡಲಿಕ್ಕೆ ಶುರು ಮಾಡಿದರು. ಆವಾಗ ಒಬ್ಬರು ಯಾವಾಗ ಮಾತಾಡಿದ್ರೆ ಸುಮಾರು ಸ್ವಲ್ಪ ಧೈರ್ಯ ಬಂತು ಎಲ್ರಿಗೂ, ಓ ಮಾತಾಡುವವರಿದ್ದಾರೆ, ನಾವು ಕೂಡ ಮಾತಾಡಬೇಕು ಅನ್ನುವಂಥದ್ದು ಬಂತು. ಆಗ ಎಲ್ಲರನ್ನು ಸೇರಿಸಿ ಅವರು ಯಾವಾಗ ಬರ್ತಾರ ಆವಾಗ ನಾವೆಲ್ಲ ಒಂದು 20-30 ಜನ ಸೇರಿ ಅವರನ್ನು ಪ್ರಶ್ನೆ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಯಾವಾಗ ನಾವು ಪ್ರಶ್ನೆ ಮಾಡಿದ್ವಿ ನಮ್ಮ ಮೇಲೆ ಕೇಸ್ ಆಗ್ತಾ ಬಂತು, ಅರಣ್ಯ ಇಲಾಖೆಯಿಂದ ಕೇಸ್ ಆಗ್ತಾ ಬಂತು. ಕೇಸ್ ಆಗುವಾಗ ಅಂದರೆ ನಾವು ಇಲ್ಲಿಂದ ಒಕ್ಕಲು ಹೇಳ್ಬೇಕು ಅನ್ನುವಂಥದ್ದು ಅವರು ಸರ್ಕಾರದಿಂದ ಇದ್ದುದರಿಂದ ನಾವು ನಮ್ಮ ಮೇಲೆ ಕೇಸು ಅಗತ್ಯವಾಗಿ ಆಗ್ತಾ ಹೋದ್ರು ಅವರು, ಅರಣ್ಯ ಇಲಾಖೆಯಿಂದ ಆಗ್ತಾ ಹೋದರು. ನಾವು ಏನು ಮಾಡಬೇಕಂತ ನಮಗೆ ಗೊತ್ತಾಗಿಲ್ಲ. ಅಂದರೆ ಇಲ್ಲಿ ಹೊರಗಡೆ ಸಂಘಟನೆ ಕೂಡ ಯಾರು ನಮಗೆ ಅಷ್ಟು ಸಪೋರ್ಟ್ ಕೊಟ್ಟಿಲ್ಲ. ನಾವು ಹೋಗಿದ್ವಿ ಇಲ್ಲಿ ಕೂಡ, ಅಂದರೆ ಬೆಳ್ತಂಗಡಿ ಲೋಕಲ್ ಅಂದರೆ ಬೆಳ್ತಂಗಡಿ, ನಾವು ಬೇರೆ ಕಡೆ ನಮ್ಗೆ ಗೊತ್ತಿಲ್ಲ ಏನು ಮಾತಾಡಬೇಕು, ಏನು ಎಲ್ಲಿ ಒಂದು ಅರ್ಜಿ ಎಲ್ಲಿ ಕೊಡಬೇಕು ಅನ್ನುವಂಥ ನಮಗೂ ಕೂಡ ಗೊತ್ತಾಗಿಲ್ಲ. ಆವಾಗ ತಹಸೀಲ್ದಾರಿಗೆ ಮನವಿ ಕೊಡುವಂಥದ್ದು ಅದನ್ನೆಲ್ಲ ನಾವು ಇಲ್ಲಿಂದಲೇ ಲೋಕಲ್ ವಸಂತ ನಾಯಕತ್ವದಲ್ಲಿ ನಾವು ಕೊಟ್ವಿ. ನಾವು ಕ್ರಮೇಣ ಏನಾಯ್ತಂದರೆ ನಮಗೆ ಇಲ್ಲಿ ಅದೇ ಒತ್ತಡ ಜಾಸ್ತಿ ಜಾಸ್ತಿ ಆಗ್ತಾ ಬಂತು ನಮಗೆ ಇಲ್ಲಿ. ಅಂದರೆ ಯಾರು ಒಬ್ಬರು ಮಾತಾಡುವವರಿದ್ದರೆ ಬೇರೆಯವರೆಲ್ಲ ಸಪೋರ್ಟ್ ಕೊಡ್ತಾರೆ, ಹಾಗಾಗಿ ಇವರನ್ನು ಒಕ್ಕಲೆಬ್ಬಿಸುವಂಥದ್ದು ತುಂಬ ಕಷ್ಟ ಆಗುತ್ತೆ ಅನ್ನುವಂಥದ್ದು. ಏನು ನಾವೇನು ನಮ್ಮದು ಏನು ಇಲ್ಲಿ ಕಾಡುತ್ಪತ್ತಿ ಏನಿದೆಯಾ ಅಂದರೆ ಉದ್ಯೋಗ ಅಂದರೆ ಕಾಡುತ್ಪತ್ತಿ ಮಾಡಬೇಕು, ಅದ್ರ ಮೇಲೆ ಒತ್ತಡ ಆಗ್ತಾ ಬಂದರು. ನೀವು ಹೋಗಲೇಬಾರ್ದು, ನೀರು ತೆಗಿಬಾರ್ದು, ಕಾಡಿಗೆ ಹೋಗಬಾರ್ದು ಅನ್ನುವಂಥದ್ದು. ಮತ್ತು ಅಲ್ಲಿಂದ ನೀರು ಬರುವಂಥದ್ದು, ಅಲ್ಲಿ ಇಲ್ಲಿ ಏನಾದರೂ ನಾವು ರೋಡು, ಈಗ ರೋಡ್ ಇದೆ, ಆವಾಗ ರೋಡ್ ಇದ್ದಿಲ್ಲ, ನಾವು ನಡ್ಕೊಂಡು ಬರಬೇಕು, ಅದು ತುಂಬ ಕಷ್ಟ ಇತ್ತು ಆವಾಗ. ಅಂದರೆ ಆವಾಗಲೂ ಕೂಡ ನಾವು ಏನು ಕಾಡುತ್ಪತ್ತಿ ಇಲ್ಲಿ ಮಾಡ್ತಾಯಿದ್ವಿ ಅದನ್ನು ತಗೊಂಡು ಹೋಗುವಂಥದ್ದು ಅಲ್ಲಿ ಫಾರೆಸ್ಟ್ ಅಥವಾ ಗಾರ್ಡ್ರವರೆಲ್ಲ ನಮ್ಮಿಂದ ಕಿತ್ಕೊಂಡು ಹೋಗುವಂಥದ್ದು ತುಂಬ ಆಗ್ತಿತ್ತು. ಮತ್ತು ಈ ಜಾಗವನ್ನು ಎಲಮ್ಗೆ ಕೊಡ್ತಾಯಿದ್ರು ಅವರು. ಅಂದರೆ ಇಲ್ಲಿ ರಾಮಪತ್ರೆ ಅಂತ ಇದೆ ಇವಾಗ ಅಂತ ಕಾಡುತ್ಪತ್ತಿ ಏನಿದೆಯಾ ಅದನ್ನು ಎಲಮ್ಗೆ ಹಾಕ್ತಾಯಿದ್ರು. ಅವರು ಕೂಡ ದೌರ್ಜನ್ಯ ಮಾಡಿ ನಮ್ಮನ್ನು ನೀವು ನಿಮಗೆ ಅಲ್ಲ ಅದು, ನಾವು ನಮಗೆ ಹಕ್ಕು ಇರುವಂಥದ್ದು, ನೀವು ತೆಗಿಬಾರ್ದು ಅನ್ನುವಂಥದ್ದು ಆವಾಗ ಪ್ರೊಟೆಕ್ಟ್ ಮಾಡಿದ್ರು ಅವರು. ಅದನ್ನು ಕೂಡ ನಾವು ಫೇಸ್ ಮಾಡಿ ಇಲ್ಲಿ ಲೋಕಲ್ ಜನ ಅಂದರೆ ಸುಮಾರು ಒಂದು 30-40 ಜನ ಹೋಗಿ ನಾವು ರಾತ್ರಿ ತೆಗೆಯುವಂಥದ್ದು ಕೂಡ ಇತ್ತು. ರಾತ್ರಿ ಮರಕ್ಕೆ ಹೋಗಿ ಟಾರ್ಚ್ ಲೈಟ್ ಹಾಕಿ.
ಅಂದ್ರೆ ಬೇರೆ ನಿಮಗೆ ಜೀವನಕ್ಕೆ ಏನು ಆದಾಯ ಇಲ್ಲ?
ಏನಿಲ್ಲ, ಏನಿಲ್ಲ. ಇವಾಗ ಅಡಿಕೆ ಎಲ್ಲ ಇದೆ. ಆವಾಗ ಅದನ್ನೇ ನಂಬಬೇಕು. ನಾವು ಶಾಲೆಗೆ ಹೋಗ್ಬೇಕಾದ್ರೂ ಕಾಡುತ್ಪತ್ತಿ ಮಾಡಿ ಹೋಗ್ಬೇಕು. ಬೇರೆ ನಮಗೆ ಉದ್ಯೋಗ ಅಂದರೆ ಹೊರಗಡೆ ಹೋಗ್ಲಿಕ್ಕೆ ತುಂಬ ದೂರ ಇರುವಂಥದ್ದು ಮತ್ತು ಅವಿದ್ಯಾವಂತರು ಇರುವಂಥ ಪ್ರದೇಶ ಇದು. ಇದೇ ಉದ್ಯೋಗ ಅಂದರೆ ಅದೇ ಬುಟ್ಟಿ ಅದು ಮತ್ತು ರಾಮಪತ್ರೆ, ಜೇನು, ಹೆಜ್ಜೇನು ಅದೇ ಮಾಡ್ತಾಯಿದ್ವಿ ನಾವು. ಅದಕ್ಕೆ ಯಾವಾಗ ಕಂಡೀಷನ್ ಬಂತ ನಮಗೆ ಅದೇ ಇರುವಂಥದ್ದು. ಹಾಗಾಗಿ ಟಾರ್ಚ್ ಲೈಟ್ ಎಲ್ಲ ಕಟ್ಟಿ ಮರಕ್ಕೆ ಹೋಗಿ ಅಲ್ಲೇ ರಾತ್ರಿ ಎಲ್ಲ ದೀಪ ಎಲ್ಲ ಇಟ್ಟು ಆ ಥರ ಒಂದು ವರ್ಷ ಎಲ್ಲ ಮಾಡಿದ್ವಿ ನಾವು. ಅಂದರೆ ಅದೇ ಜೀವನಾಧಾರ. ಆಗ ಅದೇ ಥರ ಇಲ್ಲಿ ನಮಗೆ ತುಂಬ ಟಾರ್ಚರ್ ಬಂತು. ಯಾಕೆಂದರೆ ಅವರು ಎಲಮ್ ತಗೊಳ್ಳುವಂಥದ್ದು, ನಮಗೆ ಅವರಿಂದ ಪ್ರೆಷರ್. ಇಲ್ಲಿ ಅರಣ್ಯ ಇಲಾಖೆಯಿಂದ ಕೂಡ ನೀವು ಹೋಗುವಾಗಿಲ್ಲ, ನಿಮ್ಮ ಮೇಲೆ ಕೇಸ್ ಹಾಕ್ತೀವಿ ಮತ್ತು ಉತ್ಪತ್ತಿಯನ್ನು ಅವರೇ ಇಟ್ಕೊಳ್ಳುವಂಥದ್ದು ನಮ್ಮಿಂದ. ಇಲ್ಲಿ ಬಿಸಿಲಲ್ಲಿ ಹಾಕಿದರೂ ಕೂಡ, ತಂದು ಬಿಸಿಲಲ್ಲಿ ಹಾಕಿದರೂ ಕೂಡ ಅದನ್ನು ತಗೊಂಡು ಹೋಗುವಂಥದ್ದು ಎಲ್ಲ ಇತ್ತು, ಎತ್ಕೊಂಡು ಹೋಗುವಂಥದ್ದು ತುಂಬ ಟಾರ್ಚರ್ ಎಲ್ಲ ಕೊಡ್ತಾಯಿದ್ರು ಆವಾಗ.
ಇದೇ ಕಾರಣಕ್ಕೆ ಅವರು
ಅದೇ ಕಾರಣಕ್ಕಾಗಿ ಇಲ್ಲಿ ಪ್ರೊಟೆಕ್ಟ್ ಮಾಡಿದ್ವಿ ನಾವು. ಕುತ್ಲೂರು ಅಂದರೆ ಕುತ್ಲೂರು ನಿವಾಸಿ ಅಂದರೆ ಬೇರೆ ಕಡೆ ನಮ್ಗೆ ಗೊತ್ತಿಲ್ಲ. ನಾವು ಕುತ್ಲೂರಿಗೆ ಸೀಮಿತ, ಇಲ್ಲೇ ಪ್ರೊಟೆಕ್ಟ್ ಮಾಡಿದ್ವಿ. ನಮಗೆ ಬೇರೆ ಸಂಪರ್ಕನೇ ಇಲ್ಲ. ಬೇರೆ ಕಡೆ ಯಾವುದು ಸಂಪರ್ಕ ಅಂದರೆ ಸಂಘಟನೆ ಯಾವುದು ಇಲ್ಲ, ಮಾತಾಡುವಂಥ ಸಂಘಟನೆ ಇಲ್ಲ, ಯಾವುದು ಇದ್ದಿಲ್ಲ ಆವಾಗ. ಕ್ರಮೇಣ ಏನಾಯ್ತಂದರೆ ಅದೇ ನಾವು ಇಲ್ಲಿ ಯಾವಾಗ ಪ್ರೊಟೆಕ್ಟ್ ಮಾಡಿದ್ವಿ, ಅದು ನಮಗೆ ಮುಂದಾಳತ್ವ ಕೊಡುವಂಥದ್ದು ಯಾವ ಸಂಘಟನೆ ಕೊಟ್ಟಿಲ್ಲ. ನಮ್ಮ ಮಲೆಕುಡಿಯ ಸಂಘ ಅಂತಿದೆ, ಅದಕ್ಕೂ ಕೂಡ ಹೋಗಿ ಮಾತಾಡಿದ್ವಿ ನಾವು. ಆದರೂ ಕೂಡ ಅವರು ನಾವು ಇಂಥದ್ದು ಅದಕ್ಕೆ ನಾವು ಬರಲ್ಲ, ಅದು ಸರ್ಕಾರದ ಯೋಜನೆ, ಹಾಗಾಗಿ ನಾವು ಇದರ ಬಗ್ಗೆ ನಾವು ಒಂಚೂರು ಮಾತಾಡಲ್ಲ ಅಂತ ಅವರು ಕಡಾಖಂಡಿತವಾಗಿ ಹೇಳಿದರು ಆವಾಗ. ಕ್ರಮೇಣ ಏನಾಯ್ತಂದರೆ ನಾವು ಇಲ್ಲಿ ಹೊರಗಿನ ಪ್ರಪಂಚಕ್ಕೆ ಸ್ವಲ್ಪ ಮಾತಾಡ್ತಾರೆ ಅನ್ನುವಂಥದ್ದು ಗೊತ್ತಾಯಿತು ನಮಗೆ. ಅಂದರೆ ಈ ಮೇಲೆ ಕೆರೆಕಟ್ಟೆ, ಶೃಂಗೇರಿ ಅಲ್ಲಿ ಸ್ವಲ್ಪ ಹೋರಾಟ ಇದರ ಬಗ್ಗೆನೇ
ಜೋರಾಗಿ ನಡೀತಾ ಇತ್ತು.
ನಡೀತಿತ್ತು. ಇಲ್ಲಿ ಯಾವುದಿಲ್ಲ, ಅಲ್ಲಿ ಸ್ವಲ್ಪ ಜೋರಾಗಿ ನಡೀತಾ ಇತ್ತು. ಆವಾಗ ಅಲ್ಲಿದ್ದು ಸ್ವಲ್ಪ ಸಂಪರ್ಕ ನಮಗೆ ಸಿಕ್ತು. ಅಂದರೆ ಅಲ್ಲಿ ಮಾತಾಡ್ತಾರೆ, ಇದರ ಬಗ್ಗೆ ಮಾತಾಡ್ತಾರೆ ಅಂದರೆ ಒಕ್ಕಲೆಲ್ಬ ಬಗ್ಗೆ ಸ್ವಲ್ಪ ಧ್ವನಿ ಮಾತಾಡುವವರು ಮತ್ತು ನಾವೊಂದು 100 ಜನ ಸೇರ್ತಾರೆ ಅನ್ನುವಂಥದ್ದು ಗೊತ್ತಾಯಿತು ನಮಗೆ. ಹಾಗಾಗಿ ಅವರು ಯಾವಾಗ ಅವರ ಯಾವಾಗ ಹೋರಾಟ ಇದೆ ಅನ್ನುವಂಥದ್ದು ನಾವು ತಿಳ್ಕೊಂಡು ಅದಕ್ಕೆ ಒಂದು 3-4 ಜನ ಹೋದ್ವಿ ನಾವು. ಅಂದರೆ ಒಬ್ಬರಾದರೂ ಇದ್ದಾರಲ್ಲ, ನಾವು ಇಲ್ಲಿಂದ ಒಕ್ಕಲು ಹೇಳ್ಬಾರ್ದು, ಆದ್ರೆ ಮಾತಾಡುವವರು ಇದ್ದರೆ ನೋಡೋಣ ಅನ್ನುವಂಥದ್ದು. ಆ ಥರ ನಾವು ಹೋರಾಟಕ್ಕೆ ಅಲ್ಲಿ ಹೋದ್ವಿ ನಾವು. ಶೃಂಗೇರಿ ಮತ್ತು ಆ ಕೆರೆಕಟ್ಟೆ ಆ ಕಡೆ ಎಲ್ಲ ವಿಠಲ್ ಹೆಗ್ಡೆ ಅಂತೇಳಿ ಆ ಕಡೆ ರಾಷ್ಟ್ರೀಯ ಉದ್ಯಾನ ಒಕ್ಕೂಟ ಅಂತೇಳಿ ಮಾಡಿದ್ರು ಅವರು. ಅದಕ್ಕೆ ಹೋಗಿದ್ವಿ. ಯಾವಾಗ ಅವ್ರದ್ದು ಸಂಪರ್ಕ ಸಿಗ್ತಾ ಇಲ್ಲಿ ಸ್ವಲ್ಪ, ಇಲ್ಲಿ ಕೂಡ ನಾವು ಸುಮಾರು 1-2 ವರ್ಷ ಹೋರಾಟ ಗಟ್ಟಿಯಾಗಿ ಮಾಡಿದ್ವಿ, ಜೋರಾಗಿ ಮಾಡಿದ್ವಿ.
ಜೋರಾಯ್ತು,
ಮತ್ತು ತಹಸೀಲ್ದಾರಿಗೆ ಮನವಿ ಕೊಟ್ವಿ, ರೇಂಜರ್ ಆಫೀಸರ್ಗೆ ಹೋಗಿ ಮನವಿ ಕೊಟ್ವಿ, ಎಲ್ಲ ಕಡೆ ಮಾಡಿದ್ವಿ ನಾವು. ಅದರಲ್ಲಿ ಮುಂಚಿನ ಇದ್ದವರು ಅದೇ ವಸಂತ್, ಈಗ ಆ ತಮ್ಮ ತುಂಬ ಶಾರ್ಪ್ ಆಗಿದ್ದರು ಅವರು, ಮುಂದಾಳತ್ವ ವಹಿಸಿದ್ರು ಇಲ್ಲಿ.
ನಿಮ್ಮ ತಮ್ಮ ಅಲ್ಲ ಅವರು?
ಎಲ್ಲರ ನಾವು ಅಷ್ಟು ಮುಂದಾಳತ್ವ ವಹಿಸಿಲ್ಲ, ಅವರು ತುಂಬ ಮುಂದಾಳತ್ವ ವಹಿಸಿದ್ರು. ಮತ್ತು ತಕ್ಷಣ ಅದಕ್ಕೆ ಪ್ರತಿಕ್ರಿಯೆ ಕೊಡುವಂಥದ್ದು, 4 ಜನ ಸೇರಿಸುವಂಥದ್ದು. ಯಾವಾಗ ಅಲ್ಲಿಗೆ ಹೋರಾಟ ಹೋದ್ವಿ, ಸೇರಿಸುವಂಥದ್ದು, 4 ಜನಕ್ಕೆ ತಿಳಿಸುವಂಥದ್ದು ಅವರಿಗೆ ಏನು ಇದು ಬಂತು, ತನ್ನ ಅಷ್ಟಕ್ಕೆ ಅದು ಬಂತು. ಅವರು ಈಗ ನಾವು ಇಲ್ಲಿ ಮಾತಾಡಿದರೆ ಆಗಲ್ಲ, ಕುತ್ಲೂರು ಮಾತ್ರ ಮಾತಾಡಲಿಕ್ಕೆ ಆಗಲ್ಲ, ಬೇರೆ ಕಡೆ ಹೋಗಬೇಕು, ಅವರಿಗೆ ಕೂಡ ಹೇಳ್ಬೇಕು, ಜನಸಂಖ್ಯೆ ಜಾಸ್ತಿ, ನಾವು ಪ್ರೊಟೆಕ್ಟ್ ಮಾಡಬೇಕು, ನಾವು ಇಲ್ಲೇ ಇರಬೇಕು ಅನ್ನುವಂಥದ್ದನ್ನು ಗಟ್ಟಿಯಾಗಿ ವಸಂತ ಅವರು ಹೇಳಿದರು. ಆವಾಗ ಕ್ರಮೇಣ ಏನಾಯ್ತಂದರೆ ಅದು ಯಾವಾಗ ಹೋರಾಟ ಒಂದು 3-4 ವರ್ಷ ಗಟ್ಟಿ ಆಗ್ತಾ ಬಂತ ಇಲ್ಲಿ ಕೂಡ. ಆ ಮೇಲ್ಗಡೆ ಕರ್ನಾಟಕ ವಿಮೋಚನಾ ರಂಗ ಅಂತ ಹೇಳಿ ಕಟ್ಟಿದ್ರು ಆವಾಗ. ಅದರಲ್ಲಿ ಅವರೇ ಬರ್ತಾ ಇದ್ರು ಇಲ್ಲಿ. ಅದು ತುಂಬ ಆಕರ್ಷಣೆ ಆಯ್ತು ಇಲ್ಲಿ. ಅಂದರೆ ಇಲ್ಲಿ ಆ ಪ್ರೊಟೆಕ್ಟ್ ಮಾಡುವಂಥ ಗುಣ ಇತ್ತು ಇಲ್ಲಿ ಒಂದು ಕುತ್ಲೂರಿಗೆ ತುಂಬ ಗುಣ ಇತ್ತು.
ಅಂದ್ರೆ ಇಲ್ಲೆಲ್ಲ ಬಂದು ಮೀಟಿಂಗ್ ಮಾಡ್ತಾ ಇದ್ರಾ?
ಇಲ್ಲಿ ನೋಡಿದ್ರೆ ಸುಮಾರು 3-4 ಜನ, 3 ಜನ ನಕ್ಸಲೈಟ್ ಸಂಪರ್ಕಕ್ಕೆ ಹೋಗಿದ್ರು ಅವಾಗ. ಅಂದರೆ ಅವರು ಹಾಗೆ ಹೋಗಿದ್ದಲ್ಲ, ಆ ಪರಿಸ್ಥಿತಿ ಆ ಥರ ಮಾಡಿತ್ತು ಅವರನ್ನು. ಹಾಗಾಗಿ ಆವಾಗ ಪ್ರೊಟೆಕ್ಟ್ ಮಾಡುವಂಥ ಹೋರಾಟದ ಮನೋಭಾವ ಏನಿತ್ತು ಇಲ್ಲಿ ಕುತ್ಲೂರಿಗೆ, ಅದು ತುಂಬ ಆನಂದ್ ವಸಂತೆಯಲ್ಲಿ ಅವರ ವಸಂತನಿಂದ ನಾವು ತಿಳ್ಕೊಂಡ್ವಿ. ಅವರೇ ಅಲ್ಲಿಗೆ ಹೋಗಿರುವಂಥದ್ದು ಮತ್ತು ಹೋರಾಟಕ್ಕೆ ನಾಯಕತ್ವ ಇಲ್ಲಿ ಆ ಸಂಪರ್ಕ ಕೊಂಡಿಯಾಗಿ ಮಾಡಿದರು ಅವರು. ಅವರೇ ಲಿಂಕ್ ನಮಗೆ ಕೊಟ್ಟರು, ಅಂದರೆ ಬೇರೆ ಕಡೆಗೂ ಲಿಂಕ್ ಕೂಡ ಕೊಟ್ಟರು. ಕಾರ್ಕಳ ಈ ಕಡೆ, ಬೆಳ್ತಂಗಡಿ ಈ ಕಡೆ, ನೆರಿಯ ಆ ಕಡೆ ಎಲ್ಲ ಓಡಾಡಿದ್ವಿ ನಾವು ಸಂಪರ್ಕಕ್ಕೆ. ಇಲ್ಲಿ ರಾಷ್ಟ್ರೀಯ ಉದ್ಯಾನ ಎಲ್ಲಿದೆಯಾ, ಒಕ್ಕಲ ಎಲ್ಲಿ ಬಂತು, ಇದು ವಿಚಾರವನ್ನು ಜನರಿಗೆ ತಿಳಿಸುವಂಥದ್ದು ಮತ್ತು ಸ್ವಲ್ಪ ಪ್ರೊಟೆಕ್ಟ್ ಮಾಡಿ ನಮ್ಮೊಟ್ಟಿಗೆ ಬನ್ನಿ ಅನ್ನುವಂಥದ್ದು, ಸೇರಿಸುವಂಥದ್ದು ಎಲ್ಲ ಮಾಡಿದ್ರು. ಆವಾಗ ನಾವು ಕೂಡ ಹೋಗಿದ್ವಿ, ಟೀಮ್ ಆಗಿ ವರ್ಕ್ ಮಾಡಿ ಹೋಗಿದ್ವಿ ನಾವು ಕೂಡ. ಕ್ರಮೇಣ ಏನಾಯ್ತಂದರೆ ಅದು ತೀವ್ರಗಾಮಿ ಆಗ್ತಾ ಹೋಯ್ತು. ಅದು ನಮಗೆ ಗೊತ್ತಿಲ್ಲ, ನಕ್ಸಲೈಟ್ ಆ ಥರ ಇದೆ ಅನ್ನುವಂಥದ್ದು ನಮ್ಗೆ ಕೂಡ ಖಂಡಿತ ಗೊತ್ತಿಲ್ಲ. ಯಾಕಂದರೆ ನಾವು ನಮ್ಮ ಬದುಕು ಉಳಿಬೇಕು ಅನ್ನುವಂಥದ್ದು ಅವರು ಸಂಪರ್ಕದಿಂದ ಅವರು ಹೇಳಿದ್ರು ಅಷ್ಟೇ, ನೀವು ಒಕ್ಕಲು ಹೇಳ್ಬಾರ್ದು, ನೀವು ಇಲ್ಲೇ ಇರಬೇಕು, ನಾವಿದ್ದೀವಿ ಅನ್ನುವಂಥದ್ದು ಬಂತು ಕರ್ನಾಟಕ ವಿಮೋಚನಾ ಅದಕ್ಕೆ ತುಂಬ ಸಪೋರ್ಟ್ ಕೊಟ್ಟರು. ಯಾಕಂದರೆ ಬೇರೆ ಇಲ್ಲಿ NGO ಸಂಘಟನೆ ಯಾವುದು ಮಾತಾಡಿಲ್ಲ, ರಾಜಕೀಯ ಪಕ್ಷ ಮಾತಾಡಿಲ್ಲ, ಸರ್ಕಾರದಿಂದ ಯಾವುದು ಪ್ರತಿಕ್ರಿಯೆ, ಮನವಿ ಕೊಟ್ಟರು ಅದಕ್ಕೆ ಪ್ರತಿಕ್ರಿಯೆ ಸಿಕ್ಕಿಲ್ಲ. ಹಾಗಾಗಿ ಬೇರೆ ದಾರಿನೇ ಇಲ್ಲ. ಹಾಗಾಗಿ ಕರ್ನಾಟಕ ವಿಮೋಚನವನ್ನು ತುಂಬ ಬೆಂಬಲ ಕೊಟ್ಟರು ಅವರು, ಇಲ್ಲಿ ಲೋಕಲ್ ಜನ ಬೆಂಬಲ ಕೊಟ್ಟರು. ಹಾಗಾಗಿ ಅದರಿಂದಾಗಿ ಅವರು ಅಲ್ಲಿ ಈ ನಕ್ಸಲೈಟ್ ಅದು ಕ್ರಮೇಣ ತೀವ್ರಗಾಮಿ ಆಗ್ತಾ ಹೋಯ್ತು. ಹಾಗಾಗಿ ವಸಂತ ಅವರೆಲ್ಲ ಭೂಗತರಾಗಿ ಹೋದರು.